ಜೀವನದಲ್ಲಿ ಸಮಯ ಪ್ರಜ್ಞೆ ಬೆಳೆಸಿಕೊಂಡು ಸಂಘಟಿತರಾಗಿ: ಸಂಸದ ಜಗದೀಶ್ ಶೆಟ್ಟರ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಬಣಜಿಗ ಸಮಾಜದ ಮಕ್ಕಳ ಪ್ರತಿಭಾ ಪುರಸ್ಕಾರ ಮತ್ತು ನೂತನ ಪದಾಧಿಕಾರಿಗಳ ಅಧಿಕಾರ ಹಸ್ತಾಂತರ ಸಮಾರಂಭ ಉದ್ಘಾಟಿಸಿ ಮಾತನಾಡಿ, ಬಣಜಿಗ ಸಮಾಜ ಯಾವುದೇ ಕೆಲಸಕ್ಕೆ ಹೋಗುವಾಗಲೂ ಅಸಡ್ಡೆಯಿಂದ ವರ್ತಿಸುತ್ತಾರೆ. ಮೊದಲು ಸಮಯಕ್ಕೆ ಪ್ರಥಮ ಆದ್ಯತೆ ನೀಡಬೇಕು. ಜೀವನದಲ್ಲಿ ಸಮಯ ಪ್ರಜ್ಞೆ ಬೆಳೆಸಿಕೊಂಡು ಸಂಘಟಿತರಾಗಿ, ಇದರಿಂದ ಸಮಾಜದ ಉದ್ಧಾರವಾಗಲಿದೆ ಎಂದು ತಿಳಿಸಿದರು. ಮುಂದಿನ ವರ್ಷದಲ್ಲಿ ಕೇಂದ್ರ ಸರ್ಕಾರ ಜನಸಂಖ್ಯೆ ಸಮೀಕ್ಷೆ ನಡೆಸಲಿದೆ. ಅದು ಕೇವಲ ಜನಸಂಖ್ಯೆ ಸಮೀಕ್ಷೆ ಅಲ್ಲ, ಜಾತಿ ಸಮೀಕ್ಷೆಯೂ ಆಗಿದೆ. ಬಣಜಿಗ ಸಮಾಜದವರು ಸಮೀಕ್ಷೆ ಸಮಯಕ್ಕೆ ನಿರಾಶಾದಾಯಕ ನೋಂದಣಿಗಿಂತ ಕಟ್ಟಕಡೆಯ ಕುಟುಂಬದ ನೋಂದಣಿಗೂ ಮುಂದಾಗಬೇಕು. ಅಂದಾಗ ಮಾತ್ರ ಬಣಜಿಗ ಸಮಾಜದ ಶಕ್ತಿ ಏನು ಎಂಬುದನ್ನು ಉಳಿದವರಿಗೂ ತೋರಿಸಬೇಕಿದೆ ಎಂದು ತಿಳಿಸಿದರು. ಕಳೆದ 2018-19ರಲ್ಲಿ ಲೋಕಾಪುರ ಧಾರವಾಡ ರೈಲು ಮಾರ್ಗದ ಸಮೀಕ್ಷೆ ಕಾರ್ಯ ನಡೆದಿತ್ತು. ಆಗ ಕೊರೋನಾ ಇದ್ದ ಪ್ರಯುಕ್ತ ಸಮೀಕ್ಷೆ ವಿಫಲಗೊಂಡಿದೆ. ಕೇಂದ್ರ ಸರ್ಕಾರ ಮರು ಸಮೀಕ್ಷೆಗೆ ಒಪ್ಪಿಗೆ ಸೂಚಿಸಿದ್ದು, ಶೀಘ್ರದಲ್ಲಿ ರೈಲು ಮಾರ್ಗ ಪೂರ್ಣಗೊಂಡು ಈ ಭಾಗದ ಅಭಿವೃದ್ಧಿಯಾಗಲಿದೆ. ಈ ಭಾಗದ ಧಾರ್ಮಿಕ ಐತಿಹಾಸಿಕ ಕ್ಷೇತ್ರಗಳಿಗೆ ಹೆಚ್ಚಿನ ಯಾತ್ರಿಕರು ದೇಶದ ಮೂಲೆಗಳಿಂದ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ತಾವು ಮುಖ್ಯಮಂತ್ರಿ ಇದ್ದಾಗ ಬಣಜಿಗ ಸಮಾಜಕ್ಕೆ 2A ಮೀಸಲಾತಿಯನ್ನು ಶೈಕ್ಷಣಿಕ ವಲಯದಲ್ಲಿ ಪಡೆದುಕೊಳ್ಳಲು ಅವಕಾಶ ಮಾಡಿಕೊಡಲಾಗಿದೆ. ಕೆಲವರು ಹೈಕೋರ್ಟ್ ಮೊರೆ ಹೋಗಿ ಉದ್ಯೋಗದಲ್ಲಿಯೂ 2A ಮೀಸಲಾತಿ ನೀಡಬೇಕು ಎಂದು ಜಯ ಸಾಧಿಸಿದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿಯೂ 2A ಮೀಸಲಾತಿ ಸಮಾಜಕ್ಕೆ ಲಭ್ಯವಾಗಲು ಸಮಾಜದವರು ಒಗ್ಗೂಡಿಕೊಂಡು ಹೋರಾಟ ಮಾಡಬೇಕಿದೆ. ಅದಕ್ಕೆ ರಾಜಕೀಯ ನಾಯಕರು ಪಕ್ಷಭೇದ ಬೆಂಬಲ ನೀಡಬೇಕು ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ವಿಧಾನಸಭೆಯ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಮಾತನಾಡಿ, ಬಣಜಿಗ ಮತ್ತು ಪಂಚಮಸಾಲಿ ಬಣಗಳು ಒಗ್ಗೂಡಿ ಸಾಗಿದರೆ ಬಹುಸಂಖ್ಯಾತರಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಬಹುದು. ಈ ನಿಟ್ಟಿನಲ್ಲಿ ಎರಡೂ ಸಮಾಜದ ಮುಖಂಡರು ವೈಯಕ್ತಿಕ ಪ್ರತಿಷ್ಠೆ ಬದಿಗಿಟ್ಟು ಪ್ರಯತ್ನಿಸಬೇಕು ಎಂದು ಹೇಳಿದರು. ಬಸವಣ್ಣನ ಕಾಲದಿಂದಲೂ ವ್ಯಾಪಾರ ಮಾಡಿಕೊಂಡು ಬಂದಿರುವ ಬಣಜಿಗ ಸಮಾಜ ಲಿಂಗಾಯತ ಸಮಾಜದಿಂದ ಬೇರ್ಪಟ್ಟು ಸಣ್ಣ ಸಮಾಜವಾಗಿದೆ. ಮೊದಲಿನಂತೆ ಎಲ್ಲರೂ ಒಂದಾಗಿ ಸಮಾಜದ ಉದ್ಧಾರಕ್ಕಾಗಿ ಶ್ರಮಿಸಬೇಕು ಎಂದು ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಮಾಜದ ಅಧ್ಯಕ್ಷ ಗುರುಸಿದ್ದಪ್ಪ ಮುತ್ತೂರ್ ಅಧ್ಯಕ್ಷತೆ ವಹಿಸಿದ್ದರು. ಕಟಕೋಳ ವಿರಕ್ತ ಮಠದ ಸಚ್ಚಿದಾನಂದ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದರು. ಬಣಜಿಗ ಸಮಾಜದ ರಾಜ್ಯ ಘಟಕದ ಅಧ್ಯಕ್ಷ ಮಲ್ಲಿಕಾರ್ಜುನ ರೂಡಗಿ ನೂತನ ಪದಾಧಿಕಾರಿಗಳಿಗೆ ಅಧಿಕಾರ ಹಸ್ತಾಂತರಿಸಿದರು. ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್ ಪ್ರಾಸ್ತಾವಿಕ ಮಾತನಾಡಿದರು. ಪ್ರೊಫೆಸರ್ SM ಸಕ್ರಿ ಪರಿಚಯಿಸಿದರು. ಪ್ರಧಾನ ಕಾರ್ಯದರ್ಶಿ ಈರಣ್ಣ ಬುಡ್ಡಾಗೋಳ್ ಸ್ವಾಗತಿಸಿದರು.
ಬಹಳ ಮುಖ್ಯವಾದಂದ್ರೆ, ನಾನು ಬಹಳ ದಿನ ಮೊದಲೇ ಹೇಳಿದ್ದೆ, ಯಾವುದೋ ಒಂದು ಬೈಲಹೊಂಗಲದಾಗೆ ಬಣಜಿಗರು ಒಂದು ಕರೆದಿದ್ರು ಮೀಟಿಂಗ್ ಇದೆ ಅಂತ. ನಾನು ಹೇಳಿದೆ, ನೋಡಪ್ಪ, ಇನ್ಮೇಲೆ ಬಣಜಿಗರು ಒಂದು ಕರೆಯಕ್ಕೆ ಹೋಗಿ ಲಿಂಗಾಯತರು ಒಂದು ಕರೆದು ಬರ್ತೀನಿ ಅಂತ ಹೇಳಿದ್ದೆ.
ಆದ್ರೂ ಕೂಡ ಇದೆಲ್ಲ ಬಂದಿರಿ. ನಾನು ಹೇಳೋದು, ಯಾರು ಬಣಜಿಗರು ಪಂಚದಾಗ ಯಾರ್ಯಾರು ಸಂಖ್ಯೆ ಆಗ್ತಿದೆಯೋ ಎಲ್ಲರೂ ಒಗ್ಗೂಡ್ಕೊಂಡು ಒಂದು ಮೀಟಿಂಗ್ ಕರೆದ್ರೆ ಅದಕ್ಕೊಂದು ಬಹಳ ತೂಕ ಇರ್ತದೆ ಅಂತ ಹೇಳಿ. ಈ ಬಡ ಪಾಂಡಗಳು ಮಾಡಿ ರಾಜಕೀಯ ಆಗಲಿ ಬೇರೆ ಬೇರೆ ಆಗಲಿ ನಮ್ಮನ್ನೆಲ್ಲ ಬೇರೆ ಪಡಿಸಿ ನಮ್ಮ ನಮ್ಮ ಜಗಳ ತೀರ್ಸ್ಬಿಟ್ಟಾರೆ. ಸಿಕ್ಕಾಪಟ್ಟೆ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಬಹಳ ದ್ವೇಷ ಬೆಳೆಸಂಗೆ ಮಾಡಿದ್ರೆ ಅದು ಹೋಗ್ಬೇಕು ಅಂತಂದ್ರೆ ತಾವೆಲ್ಲ ಒಗ್ಗೂಡಿ ಎಲ್ಲಾ ಪಂಗಡಗಳು ಸೇರಿ ಒಗ್ಗೂಡಿಸ್ಕೊಂಡು ಬಸವಣ್ಣ ತತ್ವದಲ್ಲಿ ನಾವೆಲ್ಲ ನಡೆದ್ರೆ ಬಹಳ ಚೆನ್ನಾಗಿರ್ತದೆ, ಮುಂದೆ ನಮ್ಮ ಸಮಾಜಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ವೈಯಕ್ತಿಕ ಅಭಿಲಾಷೆ ತಿಳಿಸಿ ನನ್ನ ಮಾತು ಮುಗಿಸಿ. ನಮಸ್ಕಾರ.
ಆದ್ರೆ ಬಹಳ ಬದಲಾವಣೆ ಈ ಭಾಗದಲ್ಲಿ ಆಗ್ಲಿಕ್ಕೆ ಸಾಧ್ಯ. ಮತ್ತು ಇನ್ನೊಂದು ನಾನು ಪ್ರಾಮಿಸ್ ಮಾಡಿದ್ದೆ, ಬೆಳಗಾವಿ ಲೋಕಸಭಾ ಒಂದು ಮಾದರಿ ಕ್ಷೇತ್ರ ಮಾಡ್ತೀನಿ ಅಂತ. ಎಲ್ಲ ಮೂಲಭೂತ ಸೌಕರ್ಯಗಳು ಸಿಗುವಂತ ರೀತಿಯಲ್ಲಿ. ಅದಕ್ಕಾಗಿ ಈಗಾಗಲೇ Raichur Belagavi national highway, express highway ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ, ಈ ಭಾಗದಲ್ಲಿ ಚಾಲುವಾಗಿದೆ. ಸುಮಾರು ರಾಯಚೂರಿಂದ ಬೆಳಗಾವಿಗೆ ಅದು ಎಕ್ಸ್ಪ್ರೆಸ್ ಹೈವೇ 4 ಲೈನ್ ಆಯ್ತಂದ್ರೆ ಬಹುಶಃ ರಾಯಚೂರು ಬೆಳಗಾವಿ ಮಧ್ಯದಲ್ಲಿ ನೀವು ಒಂದು 3 ತಾಸು 4 ತಾಸು ಒಳಗೆ ಪ್ರವಾಸ ಮಾಡ್ಲಿಕ್ಕೆ ಸಾಧ್ಯ. ಅದು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ರಸ್ತೆ ನಿರ್ಮಾಣ ಆಗ್ತಾ ಇದೆ. ಇದರ ಜೊತೆಗೆ ನಮ್ಮ ಬೇಡಿಕೆ ಇತ್ತು ಬೆಳಗಾವಿ ಜನರು ಬೆಳಗಾವಿಗೆ ವಂದೇ ಭಾರತ ರೈಲ್ವೆ ಬರಬೇಕು ಅಂತ ಹೇಳಿ. ಶರಣ ತತ್ವದಲ್ಲಿ, ಬಸವಣ್ಣ ತತ್ವದಲ್ಲಿ ನಡೀತಾ ಇದ್ದೇವೆ. ಅದೇ ರೀತಿ ಬಣಜಿಗ ಸಮಾಜ ಸಹಿತ ಬಸವಣ್ಣವರ ತತ್ವಗಳನ್ನು ಅನುಕರಣೆ ಮಾಡುವುದರಲ್ಲಿ, ಅವರ ಮಾರ್ಗದರ್ಶನಗಳಲ್ಲಿ ಮೊಟ್ಟ ಮೊದಲು ಇರುವಂತಹ ಸಮಾಜ ಯಾವುದಿದ್ರೆ ಅದು ಬಣಜಿಗ ಸಮಾಜ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಹೀಗಾಗಿ ಬಣಜಿಗ ಸಮಾಜ ಎಲ್ಲರೂ ಎಲ್ಲ ಸಮಾಜ ಜೊತೆಗೆ ಒಂದು ಸೌಹಾರ್ದ ವಾತಾವರಣ ಇಟ್ಕೊಂಡು ಹೋಗುವಂಥದ್ದು, ಯಾವುದೇ ರೀತಿ ಸಂಘರ್ಷ ಇಲ್ಲ. ಈಗ ಬಹಳ ಮಂದಿ ಕೇಳ್ತಾರೆ, ಲಿಂಗಾಯತ ಸಮಾಜ ಒಂದಾಗಿರ್ಬೋದ್ರಿ, ಈ ರೀತಿ ಉಪಪಂಗಡಗಳನ್ನ ಸಮಾವೇಶ ಮಾಡುವ ಮುಖಾಂತರ ಎಲ್ಲೇ ಒಂದ್ ಕಡೆ ಸಮಾಜಕ್ಕೆ ತೊಂದರೆ ಆಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಇದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಇದರ ಮುಖಾಂತರ ಸಮಾಜದ ಸಂಘಟನೆ ಮಾಡುವಂತಹದ್ದು. ಈ ರೀತಿ ಬೇರೆ ಬೇರೆ ಸಮಾಜಗಳು ಇವತ್ತು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಪಂಚಮಸಾಲಿ ಸಮಾಜದವ್ರು ಮಾಡ್ತಾರೆ, ರೆಡ್ಡಿ ಸಮಾಜದವ್ರು ಮಾಡ್ತಾರೆ, ಗಾಣಿಗೆ ಸಮಾಜದವ್ರು ಮಾಡ್ತಾರೆ, ಸಾದರ ಸಮಾಜದವ್ರು ಮಾಡ್ತಾರೆ. ಈ ರೀತಿ ಬೇರೆ ಬೇರೆ ಸಮಾಜದವರು ಉಪಗಂಡಗಳ ಪಂಗಡಗಳ ಸಂಘಟನೆ ಮಾಡುವ ಮುಖಾಂತರ ಇವತ್ತು.